ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಜನವರಿ ಹದಿನೆಂಟರ ಸಾಗರ ಅಡಕೆ ಬೆಳೆಗಾರರ ಸಮಾವೇಶಕ್ಕೆ ಕರೆ ಅಭಿಯಾನ. ವೇದನಾದ ಪ್ರತಿಷ್ಠಾನದ ರಜತ ಮಹೋತ್ಸವ ಜನವರಿ ಹನ್ನೊಂದರಿಂದ ಹದಿನಾಲ್ಕರವರೆಗೆ ರಾಷ್ಟ್ರೀಯ ಸಂಗೀತೋತ್ಸವ ನಡೆಯುವುದು ಗಾಂಧಿ ಮೈದಾನ. ಸೊಪ್ಪಿನ ಬೆಟ್ಟ ಹಕ್ಕು ರಕ್ಷಣೆ ಇರಲಿ ಎಂದು ಆಗ್ರಹಿಸಿದ ಅಡಿಕೆ ಬೆಳೆಗಾರ ಹಾಲೆಕೈ ಲಕ್ಷ್ಮೀನಾರಾಯಣ. ಹೊಸನಗರ ಮಾರುತಿಪುರದಲ್ಲಿ ಸಂಪನ್ನಗೊಂಡ ಯಕ್ಷಗಾನ ಶುಭ ಲಕ್ಷಣ. ಜನವರಿ ಹದಿನೆಂಟರಂದು ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘ ಏರ್ಪಡಿಸಿರುವ ಅಡಿಕೆ ಬೆಳೆಗಾರರ ಬೃಹತ್ ಸಮಾವೇಶ ಮತ್ತು ಹಲವು ಸಮಸ್ಯೆಗಳನ್ನು ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಮುಂದೆ ಪ್ರಸ್ತಾಪಿಸುವ ಮತ್ತು ಪರಿಹಾರ ಕಂಡುಕೊಳ್ಳುವ ಉದ್ದೇಶ ಹೊಂದಿ ನಡೆಯಲಿದೆ ಎಂದು ಸಮಾವೇಶದ ಸಂಚಾಲಕ ಯು ಎಚ್ ರಾಮಪ್ಪ ಹೇಳಿದರು. ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ನೇತೃತ್ವದಲ್ಲಿ ಶುಕ್ರವಾರ ಇಲ್ಲಿನ ಸಾಗರ ಹೋಟೆಲ್ ವೃತ್ತದಲ್ಲಿ ಏರ್ಪಡಿಸಿದ್ದ ಸಮಾವೇಶಕ್ಕೆ ಬನ್ನಿ ಕರೆಯೋಲೆ ಅಭಿಯಾನದಲ್ಲಿ ಅವರು ಆಹ್ವಾನ ಪತ್ರಿಕೆ ವಿತರಿಸಿ ಮಾತನಾಡುತ್ತಿದ್ದರು. ಅಂದು ಸಾಗರದ ಸಂತೆ ಮೈದಾನದಲ್ಲಿ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕೇಂದ್ರ ಸಚಿವರು ಸಮಾವೇಶ ಉದ್ಘಾಟಿಸಲಿದ್ದಾರೆ ಮತ್ತು ರಾಜ್ಯ ತೋಟಗಾರಿಕೆ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ ಸ್ವರ್ಣ ಸಂಚಿಕೆ ಬಿಡುಗಡೆ ಮಾಡಲಿದ್ದಾರೆ. ಈ ವೇಳೆ ನಮ್ಮ ಬೆಳೆಗಾರರು ಅನುಭವಿಸುತ್ತಿರುವ ಸಮಸ್ಯೆಗಳನ್ನು ವಿವರಿಸಿ ಅದಕ್ಕೆ ಶಾಶ್ವತ ಪರಿಹಾರ ನೀಡುವಂತೆ ಒತ್ತಾಯಿಸಲಾಗುವುದು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಡಿಕೆ ಬೆಳೆಗಾರರು ಪಾಲ್ಗೊಳ್ಳಬೇಕು ಎಂದು ಅವರು ಕರೆ ನೀಡಿದರು. ಸಹ ಸಂಚಾಲಕರಾದ ಹೊಳೆಯಪ್ಪ ಮನೆಘಟ್ಟ ಮಾತನಾಡಿ, ವಿದೇಶಿ ಅಡಿಕೆ ಆಮದು ನಿಯಂತ್ರಣಕ್ಕೆ ಹಕ್ಕೊತ್ತಾಯ ಮಂಡಿಸುವುದು, ಅಡಕೆಗೆ ಬರುವ ರೋಗ ಬಾಧೆ ಪರಿಹಾರಕ್ಕೆ ಔಷಧೋಪಾಯ ಕಂಡುಹಿಡಿಯುವುದು, ವನ್ಯಜೀವಿಗಳ ಹಾವಳಿ ತಡೆಗಟ್ಟಲು ಒತ್ತಾಯಿಸುವುದು, ಅಡಿಕೆ ಬೆಳೆಗಾರರ ಸೊಪ್ಪಿನ ಬೆಟ್ಟದ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವುದು, ರಾಷ್ಟ್ರೀಯ ಅಡಿಕೆ ಮಂಡಳಿ ರಚನೆಗೆ ಒತ್ತಾಯಿಸಲಾಗುವುದು ಎಂದು ಅವರು ಹೇಳಿದರು. ಬೆಳೆಗಾರರ ಸಂಘದ ಅಧ್ಯಕ್ಷ ವಾಸಂ ರಾಮಚಂದ್ರ ಭಟ್, ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಖಂಡಿಕ, ಚೇತನ್ ರಾಜ್ ಕಣ್ಣೂರು, ರವೀಂದ್ರ ಭಟ್ ಮತ್ತಿತರ ಅಡಿಕೆ ಬೆಳೆಗಾರರು ಈ ಸಂದರ್ಭ ಹಾಜರಿದ್ದರು.
ಜನವರಿ ಹದಿನೆಂಟನೇ ತಾರೀಕು ಸಾಗರದಲ್ಲಿ ಸಾಗರ ಪ್ರಾಂತ ಅಡಿಕೆ ಬೆಳೆಗಾರರ ಸಂಘದ ವತಿಯಿಂದ ಪ್ರಾಂತ ಮಟ್ಟದ, ಅಂದರೆ ಈ ಸಾಗರ, ಸೊರಬ, ಹೊಸನಗರ ಮೂರು ತಾಲೂಕು ಮಟ್ಟದ ಅಡಿಕೆ ಬೆಳೆಗಾರರ ಬೃಹತ್ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ. ಸಮಾವೇಶವನ್ನು ಕೇಂದ್ರ ಕೃಷಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ರಾಜ್ಯ ಕೃಷಿ ತೋಟಗಾರಿಕಾ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್ ಎಸ್ ಮಲ್ಲಿಕಾರ್ಜುನ ಅವರು ಆಗಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರು ಆಗಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಶ್ರೀ ಬಿ ವೈ ರಾಘವೇಂದ್ರ ಅವರು, ಕೇಂದ್ರ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಆಗಮಿಸ್ತಾ ಇದ್ದಾರೆ. ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವರು ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ಎಲ್ಲ ಬೆಳೆಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಭಾಗವಹಿಸಬೇಕು ಅನ್ನೋ ಕಾರಣಕ್ಕೆ ಸಾಗರ ನಗರದಲ್ಲಿ ನಾವೀಗ ಕರಪತ್ರವನ್ನು ಕೊಡುವ ಅಭಿಯಾನವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ.
ಮುಖ್ಯವಾಗಿ ಇವತ್ತು ಆಮದು ನಿಯಂತ್ರಣ ಮತ್ತು ವನ್ಯಜೀವಿಗಳ ಹಾವಳಿ ಮತ್ತು ಅಡಿಕೆಗೆ ಬರ್ತಕ್ಕಂಥ ರೋಗ ಬಾಧೆಯ ಕ್ರಮಕ್ಕೆ ಪರಿಹಾರ ಮತ್ತು ರಾಷ್ಟ್ರೀಯ ಅಡಿಕೆ ಮಂಡಳಿ ರಚನೆಗೆ ಒತ್ತಾಯ ಹಾಗೂ ಅಡಿಕೆ ಬೆಳೆಗಾರರ ಸೊಪ್ಪಿನ ಬೆಟ್ಟದ ಸಮಸ್ಯೆಗೆ ಸಮಸ್ಯೆಯನ್ನು ಬಗೆಹರಿಸಲಿಕ್ಕಾಗಿ ಒಂದು ದೊಡ್ಡ ಮೂರು ತಾಲೂಕಿನಿಂದ, ಸಾಗರ ಮತ್ತು ಸೊರಬ ಮತ್ತು ಹೊಸನಗರ ಮೂರು ತಾಲೂಕಿನಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾಮಾನ್ಯವಾಗಿ ನಮ್ಮಲ್ಲಿ ಇರ್ತಕ್ಕಂಥ ಮೂರು ತಾಲೂಕಿನಲ್ಲಿ ಕೂಡ ಇವತ್ತು ವಿಶೇಷವಾಗಿ ಸುಮಾರು ಎಂಬತ್ತು ಜನ, ಎಂಬತ್ತು ಪರ್ಸೆಂಟ್ ಇವತ್ತು ರೈತರು ಅಡಿಕೆ ಬೆಳೆಗಾರರಿದ್ದಾರೆ. ದಯಮಾಡಿ ತಾವು ಈ ಒಂದು ಸಭೆಯಲ್ಲಿ ಭಾಗವಹಿಸಿ ತಮಗೆ ಇರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ನೀವೆಲ್ಲರೂ ಬರಬೇಕು. ಈ ಒಂದು ಅಡಿಕೆ ಬೆಳೆಗಾರರ ಸಮ್ಮೇಳನದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕಂತ ಹೇಳಿ ಈ ಒಂದು ಬೆಳೆಗಾರರ ಸಂಘದ ಪರವಾಗಿ ಎಲ್ಲ ನಮ್ಮ ರೈತರಲ್ಲಿ ನಾವು ವಿನಂತಿಸ್ಕೊಳ್ತೀವಿ.
ವೇದನಾದ ಪ್ರತಿಷ್ಠಾನ ಸದ್ಗುರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ವಿದ್ಯಾಲಯದ ರಜತ ಮಹೋತ್ಸವ. ಇದರ ಅಂಗವಾಗಿ ಜನವರಿ ಹನ್ನೊಂದರಿಂದ ಹದಿನಾಲ್ಕರವರೆಗೆ ನಾಲ್ಕು ದಿನಗಳ ಕಾಲ ಪಂಚವಿಂಶ ರಾಷ್ಟ್ರೀಯ ಸಂಗೀತೋತ್ಸವ ಸಾಗರದ ಗಾಂಧಿ ಮೈದಾನದಲ್ಲಿ ಏರ್ಪಡಿಸಲಾಗಿದೆ. ಈ ಕುರಿತು ವೇದನಾದ ಪ್ರತಿಷ್ಠಾನದ ಪ್ರಮುಖರಾದ ಹಿಂದೂಸ್ತಾನಿ ಖ್ಯಾತ ಗಾಯಕಿ ವಿದೂಷಿ ವಸುಧಾ ಶರ್ಮಾ ಅವರು ಮಾಹಿತಿ ನೀಡಿದ್ದಾರೆ. ಜನವರಿ ಹನ್ನೊಂದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಾಮಚಂದ್ರಾಪುರ ಮಠದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯ, ಶ್ರೀ ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ವೈ ರಾಜಾರಾಮ್ ಅವರ ಉಪಸ್ಥಿತಿಯಲ್ಲಿ ರಜತ ಗಂಧರ್ವ ಕೃತಿ ಬಿಡುಗಡೆಯೊಂದಿಗೆ ಉದ್ಘಾಟನೆಗೊಳ್ಳಲಿದೆ. ಪ್ರತಿದಿನ ಬೆಳಗ್ಗೆ ಎಂಟು ಮೂವತ್ತರಿಂದ ವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಸಂಗೀತ ಕಾರ್ಯಕ್ರಮ ನಡೆಯಲಿದೆ. ಜನವರಿ ಹನ್ನೊಂದು ಬೆಳಗ್ಗೆ ಹನ್ನೊಂದಕ್ಕೆ ಶ್ರೀಧರ್ ಸಾಗರ್ ಅವರಿಂದ ಸ್ಯಾಕ್ಸೋಫೋನ್ ವಾದನ, ಸಂಜೆ ಐದು ಮೂವತ್ತಕ್ಕೆ ವಿದೂಷಿ ಪ್ರಿಯಾ ಪುರುಷೋತ್ತಮ್ ಮುಂಬೈ ಅವರಿಂದ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಏಳಕ್ಕೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಉಪಸ್ಥಿತಿಯಲ್ಲಿ ಕವಿ ಗಜಾನನ್ ಶರ್ಮಾ ಅವರು ರಜತ ಸಾರಂಗಿ ಸ್ಮರಣ ಸಂಚಿಕೆ ಬಿಡುಗಡೆಗೊಳಿಸಲಿದ್ದಾರೆ. ರಾತ್ರಿ ಒಂಬತ್ತು ಮೂವತ್ತರಿಂದ ಡಾಕ್ಟರ್ ಅವಿನಾಶ್ ಕುಮಾರ್ ಮತ್ತು ಡಾಕ್ಟರ್ ರಿಂದನಾ ರಹಸ್ಯ ದೆಹಲಿ ಅವರಿಂದ ಹಿಂದೂಸ್ತಾನಿ ಶಾಸ್ತ್ರೀಯ ದ್ವಂದ್ವ ಗಾಯನ ನಡೆಯಲಿದೆ. ಜನವರಿ ಹನ್ನೆರಡರಂದು ವಿದುಷಿ ತೇಜಸ್ವಿನಿ ಡಿ ವರ್ಣೇಕರ್ ವಾರಣಾಸಿ ಅವರಿಂದ ಹಿಂದೂಸ್ತಾನಿ ಶಾಸ್ತ್ರೀಯ ಗಾಯನ, ವಿದುಷಿ ಎಸ್ ಐಶ್ವರ್ಯ ಮತ್ತು ವಿದುಷಿ ಎಸ್ ಸೌಂದರ್ಯ ಅವರಿಂದ ಕರ್ನಾಟಕ ಶಾಸ್ತ್ರೀಯ ಗಾಯನ, ವಿದುಷಿ ವಸುಧಾ ಶರ್ಮಾ ಹಳೇಕೇರಿ ಅವರಿಂದ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಇರುತ್ತದೆ. ಜನವರಿ ಹದಿಮೂರರಂದು ಸಂಗೀತ ವಿಷಯದ ಕುರಿತ ಪ್ರಾತ್ಯಕ್ಷಿಕೆ ಪಂಡಿತ್ ಮೋಹನ್ ಹೆಗಡೆ ನಿರ್ದೇಶನದಲ್ಲಿ ನಡೆಯಲಿದೆ. ವಿದುಷಿ ಸಂಗೀತ ಕಟ್ಟಿ ಬೆಂಗಳೂರು ಇವರಿಂದ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಉಸ್ತಾದ್ ಶಾಹಿದ್ ಪರ್ವೇಜ್ ಖಾನ್ ಪುಣೆ ಅವರಿಂದ ಸಿತಾರ್ ವಾದನ ನಡೆಯಲಿದೆ. ಜನವರಿ ಹದಿನಾಲ್ಕರಂದು ಗಾನ ವೇಣು ಜುಗಲ್ಬಂದಿ, ವಿದ್ವಾನ್ ಸಿದ್ಧಾರ್ಥ ಬೆಳ್ಮಣ್ಣು ಅವರಿಂದ ಹಿಂದೂಸ್ತಾನಿ ಗಾಯನ, ವಿದ್ವಾನ್ ಅಮಿತ್ ನಾಡಿಗ್ ಬೆಂಗಳೂರು ಅವರಿಂದ ಕರ್ನಾಟಕಿ ಕೊಳಲು ವಾದನ, ಪಂಡಿತ್ ಪ್ರವೀಣ್ ಗೋಡ್ಬಿಂಡಿ ಬೆಂಗಳೂರು, ಷಡಜ್ ಗೋಡ್ಬಿಂಡಿ ಬೆಂಗಳೂರು ಅವರಿಂದ ಹಿಂದೂಸ್ತಾನಿ ಬಾನ್ಸುರಿ ಜುಗಲ್ಬಂದಿ, ವಿದುಷಿ ಮಂಜುಷಾ ಪಾಟೀಲ್ ಕುಲಕರ್ಣಿ ಪುಣೆ ಅವರಿಂದ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ನಡೆಯಲಿದೆ. ಅಂದು ರಜತ ಮಹೋತ್ಸವದ ಸಮಾರೋಪ ಕಾರ್ಯಕ್ರಮ ಕೂಡ ನಡೆಯಲಿದೆ ಎಂದು ವಸುಧಾ ಶರ್ಮಾ ಅವರು ತಿಳಿಸಿದ್ದಾರೆ.
ಮಲೆನಾಡ ಸಾಂಪ್ರದಾಯಿಕ ಅಡಿಕೆ ಬೆಳೆಯುವ ಪ್ರದೇಶದಲ್ಲಿರುವ ಸೊಪ್ಪಿನ ಬೆಟ್ಟದ ರಕ್ಷಣೆ ಅಗತ್ಯವಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಲಕ್ಷ್ಮೀನಾರಾಯಣ್ ಪಿ ಹಾಲ್ಕೇಯಿ ಆಗ್ರಹಿಸಿದ್ದಾರೆ. ಈ ಕುರಿತು ಹೇಳಿಕೆ ನೀಡಿರುವ ಅವರು, ಸಾಂಪ್ರದಾಯಿಕವಾಗಿ ತಲತಲಾಂತರದಿಂದಲೂ ಅಡಿಕೆ ಬೆಳೆಗಾರರು ರಕ್ಷಿಸಿಕೊಂಡು ಬಂದಿರುವ ಸೊಪ್ಪಿನ ಬೆಟ್ಟದ ರಕ್ಷಣೆಗೆ ಈಗ ಅನೇಕ ಸವಾಲಿದೆ. ಅದಕ್ಕಾಗಿ ಅದರ ಸುತ್ತ ಬೆಳೆಗಾರರೇ ಬೇಲಿ ನಿರ್ಮಿಸಿಕೊಳ್ಳುವುದಕ್ಕೆ ಅವಕಾಶ ಕಲ್ಪಿಸಬೇಕು ಮತ್ತು ಅನಗತ್ಯ ಇಲಾಖೆ ಇಂಥ ವಿಷಯದಲ್ಲಿ ಮೂಗು ತೂರಿಸುವುದನ್ನು ನಿಲ್ಲಿಸಬೇಕು. ರಾಜ್ಯ ಸರ್ಕಾರದ ಅರಣ್ಯ ಸಚಿವರು ಇದನ್ನು ಗಮನಿಸಿ ಮಲೆನಾಡ ಸೊಪ್ಪಿನ ಬೆಟ್ಟ ಈ ಹಿಂದಿನ ರೀತಿಯಲ್ಲಿ ರಕ್ಷಣೆಯಾಗುವಲ್ಲಿ ಬೆಳೆಗಾರರ ಪಾತ್ರ ಇದೆ ಎನ್ನುವುದನ್ನು ಗುರುತಿಸುವಂತಾಗಬೇಕು ಎಂದು ಹೇಳಿರುವ ಅವರು, ಸಾವಿರದ ಎಂಟುನೂರ ಅರವತ್ತೈದಕ್ಕೂ ಮೊದಲಿನಿಂದಲೂ ಅಡಿಕೆ ತೋಟಕ್ಕೆ ಪೂರಕ ಸೊಪ್ಪಿನ ಬೆಟ್ಟ ಎನ್ನುವ ಕಲ್ಪನೆ ಆಡಳಿತ ಮಟ್ಟದಲ್ಲಿ ನೆಲೆಯೂರುವ ರೀತಿಯಲ್ಲಿ ಬಿಂಬಿತವಾಗಿತ್ತು. ಬ್ರಿಟಿಷ್ ಆಡಳಿತದಿಂದಲೂ ಇದಕ್ಕೆ ಮಾನ್ಯತೆ ಇತ್ತು ಎನ್ನುವ ದಾಖಲೆ ಇದೆ. ಆದರೆ ಈಗ ವಿಪರ್ಯಾಸ ಎಂದರೆ ಶತಮಾನಗಳಿಂದಲೂ ತಮ್ಮದೇ ರೀತಿ ಸೊಪ್ಪಿನ ಬೆಟ್ಟ ರಕ್ಷಿಸಿಕೊಂಡು ಬಂದಿರುವ ಅಡಿಕೆ ಬೆಳೆಗಾರರಿಗೆ ಸೊಪ್ಪಿನ ಬೆಟ್ಟದ ಹಕ್ಕಿಲ್ಲ ಎನ್ನುವ ರೀತಿ ಇಲಾಖೆ ನಡೆದುಕೊಳ್ಳುತ್ತಿದೆ. ಇದು ಬದಲಾಗಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ಇನ್ನಾದರೂ ಸರ್ಕಾರ ಸೊಪ್ಪಿನ ಬೆಟ್ಟ ರಕ್ಷಿಸುವಲ್ಲಿ ರೈತರ ಪಾತ್ರವನ್ನು ಗಮನಿಸಿ ಜವಾಬ್ದಾರಿ ನೀಡುವಂತಾದರೆ ಇಲಾಖೆಯ ನಡುವಿನ ಸಂಘರ್ಷವೂ ತಪ್ಪಿ ಮಲೆನಾಡ ಸಂಪ್ರದಾಯ ಸೊಪ್ಪಿನ ಬೆಟ್ಟ ಉಳಿಯುವಂತಾಗಲಿದೆ ಎಂದು ಅವರು ಹೇಳಿದ್ದಾರೆ. ಯಕ್ಷಗಾನ ಬಡಗುತಿಟ್ಟಿನ ವೃತ್ತಿ ಮೇಳದಲ್ಲಿ ಗಜಗಟ್ಟಿ ಮೇಳ ಎನಿಸಿಕೊಂಡ ಸಾಲಿಗ್ರಾಮ ಮೇಳದ ಈ ವರ್ಷ ತಿರುಗಾಟದ ಸೂಪರ್ ಹಿಟ್ ಪ್ರಸಂಗ ಶುಭ ಲಕ್ಷಣ ಪ್ರದರ್ಶನ ಹೊಸನಗರ ತಾಲೂಕು ಮಾರುತಿಪುರ ಸರ್ಕಾರಿ ಶಾಲಾ ಮೈದಾನದಲ್ಲಿ ಗುರುವಾರ ರಾತ್ರಿ ನಡೆಯಿತು. ಪ್ರಸಿದ್ಧ ಭಾಗವತರಾದ ಚಂದ್ರಕಾಂತ್ ಮುಡಬೆಳೆ, ಸುಜನ್ ಗಣೇಶ್ ಹೆಗಡೆ ಅವರ ಸುಮಧುರ ಗಾಯನಕ್ಕೆ ಎನ್ ಜಿ ಹೆಗಡೆ ಹಾಗೂ ಶಶಿಕುಮಾರ್ ಆಚಾರ್ಯ ಅವರು ಮದ್ದಲೆ ಹಾಗೂ ಗುರುದತ್ ಅವರು ಚಂಡೆ ಸಾಥ್ ನೀಡಿದರು. ಹಿಮ್ಮೇಳದಲ್ಲಿ ಪ್ರಸನ್ನ ಶೆಟ್ಟಿಗಾರ, ಶಶಿಕಾಂತ್ ಶೆಟ್ಟಿ, ಕ್ಯಾದಗಿ, ಕಾರ್ತಿಕ್, ಮಂಕಿ, ಅರಳುಸುರುಳಿ, ಯುವರಾಜ್, ಪ್ರಣವ್ ಸೇರಿದಂತೆ ಮೇಳದ ಕಲಾವಿದರ ಉತ್ತಮ ಪ್ರದರ್ಶನ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಅಲ್ಲಿ ನೋಟೆ ಅದೇನು ಚಂದ ತಿರುಗು ಚಕ್ರಗಳು, ಇಲ್ಲಿ ನೋಡೆ ತೂಗುತ್ತಿರುವ ತೊಟ್ಟಿಲುಗಳು. ಅದು ಅಲ್ಲಿ ನೋಟೆ ಅದೇನು ಚಂದ ತಿರುಗು ಚಕ್ರಗಳು.
ಕುಡಿ ಕಣ್ಣ ನೋಟ ಒಂದಾಗಿ ಸೇರಿ ಹೊಸ ಪ್ರೇಮದಾಟ ಅಂಕೆಗಳ ಮೀರಿ, ಹೊಸ ಪ್ರೇಮದಾಟ ಅಂಕೆಗಳ ಮೀರಿ, ಒಲವೆಂಬ ರಾಗ ಶ್ರುತಿ ಸೇರಿದಾಗ, ಒಲವೆಂಬ ರಾಗ ಶ್ರುತಿ ಸೇರಿದಾಗ, ಶ್ರುತಿ ಸೇರಿದಾಗ ಅದುವೇ ಶುಭ ಯೋಗ. ತನತೋಂ ದಿನತೋಂ ಎನ್ನುತ್ತ ಸುಳ್ಳನಾಡುತ್ತ ಎನ್ನ ಇಲ್ಲಿಗೆ ಕರೆತಂದು ಕೊಲ್ಲುವೀರೇಕಿಂತೂ ಸರಿಯೇ, ಕೊಲ್ಲುವೀರೇಕಿಂತೂ ಸರಿಯೇ.
ಘಾತವಾದನು ಜಗವೇ ಶೂನ್ಯವದೆನಗೆ ನಿಶ್ಚಯ. ಮುಗಿದರು ಮತ್ತಾಳಿದನು, ಮುಗಿದರು ಮತ್ತಾಳಿದರು ಜಗದೆಗೆ ಬದುಕು. ಆ.